ಹಲೋ ಮಕ್ಕಳೇ, ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾವು ಶೇಪ್ಸ್ಗಳ ಬಗ್ಗೆ ತಿಳಿದುಕೊಳ್ಳೋಣ. ಅದನ್ನು ಯಾವ ರೀತಿಯಾಗಿ ಫಾರ್ಮೆಟಿಂಗ್ ಮಾಡ್ತೀವಿ ಅನ್ನೋದನ್ನ ನೋಡೋಣ. ಹಾಗಾದರೆ ಶುರು ಮಾಡೋಣ ಮಕ್ಕಳೇ. ಓಕೆ, ನಿಮ್ಮ ಶಾಲೆಯಲ್ಲಿ ಒಂದು ಪ್ರಾಜೆಕ್ಟ್ ವರ್ಕ್ ಕೊಟ್ಟಾಗ ನೀವು ಕೈಯಿಂದ ಬರೆದಾಗ ಅದು ವಿಜಯನಗರ ಡೈನೆಸ್ಟಿ ಅಂತ ತಗೋತೀರಾ. ಆವಾಗ ಇದೆಲ್ಲ ಅದ್ರ ಡೈನೆಸ್ಟಿಯಲ್ಲಿ ಬರೋದನ್ನು ನೀವು ಈ ರೀತಿಯಾಗಿ ಬರ್ಕೊಂಡು ಹೋಗ್ತೀರಾ. ಅವಾಗ ನಿಮ್ಮ ಟೀಚರ್ ಏನು ಹೇಳ್ತಾರೆ, ಇದೆಲ್ಲ ಕರೆಕ್ಟಾಗಿ ಬಂದಿಲ್ಲ, ಒಂದೇ ಶೇಪಲ್ಲಿಲ್ಲ, ಒಂದೇ ಥರ ಸಮನಾಗಿ ಬಂದಿಲ್ಲ ಅಂತ ಹೇಳ್ತಾರೆ. ಅವಾಗ ನೀವು ಮತ್ತೆ ಬರೀತೀರಾ, ಅದು ಈ ರೀತಿಯಾಗಿ ಆಗುತ್ತಾ. ಇದನ್ನು ಅವರು ಓಕೆ ಅಂತ ಹೇಳಿದ್ರು ಕೂಡ ಇದು ಸಮನಾಗಿಲ್ಲ, ನೋಡ್ಬೋದು ನೀವು, ಹಿಂದೆ ಮುಂದೆ ಆಗಿದೆ, ಮೇಲೆ ಕೆಳಗೆ ಆಗಿದೆ, ಅಕ್ಷರಗಳು ಸಮನಾಗಿಲ್ಲ, ಆಕಾರಗಳು ಸರಿಯಾಗಿಲ್ಲ. ಸೊ ಅದಕ್ಕಾಗಿ ನಾವು ಇದನ್ನು ನಾವು LibreOffice Impress ಟೂಲ್ನ ಬಳಸ್ಕೊಂಡು ಮಾಡಿದಾಗ ಯಾವ ರೀತಿ ಕಾಣಿಸುತ್ತೆ ಅಂತ ಅಂದರೆ, ನೀವು ಇವಾಗ ನೋಡ್ಬೋದು. ಇದರಲ್ಲಿ ಇವಾಗ ನಾವು ಇಂಪ್ರೆಸ್ನಲ್ಲಿ ಮಾಡಿದಾಗ ಈ ರೀತಿಯಾಗಿ ಕಾಣಿಸುತ್ತೆ. ಇದು ಎಷ್ಟು ನೀಟಾಗಿ ಬಂದಿದೆ ಅಲ್ಲ, ವಿಜಯನಗರ ಡೈನೆಸ್ಟಿ ಅಂತ ಕರೆಕ್ಟಾಗಿದೆ, ಸೆಂಟ್ರಲ್ಲಿದೆ, ಇದೆಲ್ಲನೂ ಕರೆಕ್ಟಾಗಿ ಒಂದೇ ಶೇಪಲ್ಲಿದೆ. ಅದನ್ನು ಬರೆಯುವಾಗನೂ ನಿಮ್ಗೆ ಡಿಫಿಕಲ್ಟಿ ಆಗಲ್ಲ. ಸೊ ಇದನ್ನು ನಾವು ಇವತ್ತಿನ ವಿಡಿಯೋದಲ್ಲಿ ಮಾಡಿ ನೋಡೋಣ. ಸೊ ಇವಾಗ ನಾವು ಮುಂಚೆನೇ ಸೇವ್ ಮಾಡಿರೋದು, ಹಿಂದಿನ ತರಗತಿಯಲ್ಲಿ ಹೇಳಿದ ಹಾಗೆ ನಾನು ಹಿಂದಿನ ವಿಡಿಯೋದಲ್ಲಿ ಕಲಿಸಿರೋ ಹಾಗೆ ಅದನ್ನು ನಾನಿಲ್ಲಿ ಸೇವ್ ಮಾಡಿಟ್ಟಿದ್ದೆಲ್ಲ, ಅದನ್ನು ಓಪನ್ ಮಾಡೋಣ. ಇಲ್ಲಿ ಡೆಸ್ಕ್ಟಾಪಲ್ಲಿದೆಯಲ್ಲ ವಿಜಯನಗರ ಎಂಪೈರ್ ಅಂತ, ಅದ್ರ ಮೇಲೆ ಡಬಲ್ ಕ್ಲಿಕ್ ಮಾಡಿದಾಗ ಅದು ಈ ರೀತಿಯಾಗಿ ಓಪನ್ ಆಗುತ್ತೆ. ಇವಾಗ ನಮಗೆ ಎರಡನೇ ಸ್ಲೈಡ್ ಕೂಡ ಇದೆ. ಇವಾಗ ನಮ್ಗೆ ಮೂರನೇ ಸ್ಲೈಡ್ ಬೇಕು ಅಂತ ಅಂದರೆ ನಾನು ರೈಟ್ ಕ್ಲಿಕ್ ಮಾಡಿ ನ್ಯೂ ಸ್ಲೈಡ್ ಅಂತಲೂ ತೊಗೋಬೋದು. ಶಾರ್ಟ್ಕಟ್ ಕೀ ಬಂದು ಹೊಸ ಸ್ಲೈಡ್ಗೆ ಕಂಟ್ರೋಲ್ ಎಮ್ ಅಂತ ಇದೆ. ಇವಾಗ ನನಗಿದರಲ್ಲಿ ಒಂದು ಕಡೆ ಫೋಟೋ ಹಾಕಿ ಒಂದು ಕಡೆ ಟೈಪ್ ಮಾಡಬೇಕು ಅಂತ ಇದ್ದರೆ ಇಲ್ಲಿ ಲೇಔಟ್ಸಲ್ಲಿ ನೋಡ್ಬೋದು, ನಾನು ಡಿಫ್ರೆಂಟ್ ಆಗಿರೋದನ್ನ ಸೆಲೆಕ್ಟ್ ಮಾಡಿಬಿಟ್ಟು ಅದ್ರ ಥರನೂ ಇಲ್ಲಿ ಬರಿಬಹುದು, ಅಥವಾ ಇಲ್ಲಿ ಎರಡು ಫೋಟೋನ ಕೂಡ ನಾನು ಹಾಕ್ಬೋದು. ಆ ರೀತಿಯಾಗಿಯೂ ನಾನು ಸೆಲೆಕ್ಟ್ ಮಾಡ್ಬೋದು. ಬಟ್ ನಮಗೆ ಇವತ್ತು ಬೇಡ, ಒಂದೇ ಬೇಕು. ಸೊ ನಾನು ಇದನ್ನು ಈ ರೀತಿಯಾಗಿ ತೊಗೋತೀನಿ. ಇಲ್ಲಿ ಏನಂತ ಕೊಡ್ತೀನಿ, ವಿಜಯನಗರ ಡೈನೆಸ್ಟಿ ಅಂತ ಹಾಕ್ತೀನಿ ಹೆಡ್ಡಿಂಗ್. ವಿಜಯನಗರ ಡೈನೆಸ್ಟಿ ಬಗ್ಗೆ ಮಾಡ್ತಾಯಿದ್ದೀವಿ. ಇದ್ರ ಹೆಡ್ಡಿಂಗ್ನ ವಿಜಯನಗರ ಡೈನೆಸ್ಟಿ ಅಂತ ಬರೆಯೋಣ. ಆದಮೇಲೆ ಇದಕ್ಕೆ ನಾನು ಫಸ್ಟ್ ಒಂದು ಶೇಪ್ನ, ಓವಲ್ ಶೇಪ್ನ ತೊಗೋಬೇಕು, ಆಮೇಲೆ ಚೌಕ ತೊಗೋತೀನಲ್ಲ, ಅದೇ ರೀತಿಯಾಗಿ ಇಲ್ಲಿ ನೋಡ್ಬೋದು ನೀವು ಬೇಸಿಕ್ ಶೇಪ್ಸ್ ಅಂತ ಇದೆ. ಇಲ್ಲಿ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆಲ್ಲ ಶೇಪ್ಸ್ಗಳು ಬರ್ತಾವೆ. ನಾನಿಲ್ಲಿ ಓವಲ್ ಅಂತ ಸೆಲೆಕ್ಟ್ ಮಾಡ್ತೀನಿ, ಅಥವಾ ಎಕ್ಲಿಪ್ಸ್ ಅಂತ ತೊಗೋಬೋದು ನೀವು. ಎಕ್ಲಿಪ್ಸ್ ಅಂತ ತೊಗೊಂಡು ಇಲ್ಲಿ ನಮಗಿದು ಬೇಡ, ಇವಾಗ ಇವಾಗ ನಾವು ಟೆಕ್ಸ್ಟ್ ಆ್ಯಡ್ ಮಾಡ್ತಾ ಇಲ್ಲ ಅಲ್ಲ, ಸೊ ನಮಗಿದು ಬೇಡ. ಇದನ್ನು ನಾನು ಈ ರೀತಿ ಕ್ಲಿಕ್ ಮಾಡಿ ಡಿಲೀಟ್ ಅಂತ ಕೊಡ್ತೀನಿ. ಶೇಪ್ಸಲ್ಲಿ ಹೋಗ್ಬಿಟ್ಟು ಓವಲ್ ಅಂತ ಸೆಲೆಕ್ಟ್ ಮಾಡಿ ಇವಾಗ ನೋಡ್ಬೋದು ನೀವು, ಇಲ್ಲಿ ಈ ರೀತಿಯಾಗಿ ನಾನು ಒಂದು ಓವಲ್ ಶೇಪ್ನ ಹಾಕ್ಬೋದು. ಹಾಕಿ ಅದನ್ನು ಏನಾದರೂ ಚೇಂಜ್ ಮಾಡಬೇಕಂದ್ರೆ ಅದ್ರ ಮೇಲೆ ಈ ರೀತಿ ಕೈ ಚಿತ್ರ ಬಂದಾಗ ನಾನು ಅದನ್ನು ತೆಗೆದು ಡ್ರ್ಯಾಗ್ ಆ್ಯಂಡ್ ಡ್ರಾಪ್ನೂ ಮಾಡ್ಬೋದು. ಸೊ ಇದು ಬಂದುಬಿಟ್ಟು ಇದರಲ್ಲಿ ಏನು ಬರಿಬೇಕಾಗಿತ್ತು, ನಾನು ವಿಜಯನಗರ ಡೈನೆಸ್ಟಿ, ವಿಜಯನಗರ ಡೈನೆಸ್ಟಿ ಅಂತ ಬರಿತೀನಿ.
ನೆಕ್ಸ್ಟ್ ಬಂದು ಇದಕ್ಕೆ ನಾಲ್ಕು ವಂಶಗಳಿವೆ. ಯಾವುದು? ಸಂಗಮ, ಸಲ್ವ, ತುಳುವ ಆ್ಯಂಡ್ ಅರವೀಡು ಅಂತ ಇದೆ. ಅದನ್ನು ಬಾಕ್ಸಲ್ಲಿ ತೊಗೊಳ್ಳೋಣ. ಅದನ್ನು ಬಾಕ್ಸಲ್ಲಿ ತೊಗೊಳ್ಳೋಕ್ಕೆ ಇಲ್ಲೇ ಇದೆಯಲ್ಲ, ಅಥವಾ ಆಯತಾಕಾರದ್ದು ಶೇಪು ಅಥವಾ ರೌಂಡೆಡ್ ರೆಕ್ಟ್ಯಾಂಗಲ್ ಅಂತ ಇದೆಯಲ್ಲ, ಇದರಲ್ಲಿ ಯಾವುದಾದ್ರೂ ನೀವು ಸೆಲೆಕ್ಟ್ ಮಾಡ್ಬೋದು. ಸೊ ನಾನು ಇವಾಗ ರೌಂಡೆಡ್ ರೆಕ್ಟ್ಯಾಂಗಲ್ ಅಂತ ತೊಗೋತೀನಿ. ಅದನ್ನು ಇಲ್ಲಿ ಕೆಳಗಡೆ ಕೊಡ್ತಾ ಹೋಗ್ತೀನಿ. ನೀವು ನೋಡ್ಬೋದು, ರೌಂಡೆಡ್ ರೆಕ್ಟ್ಯಾಂಗಲ್ನ ಸೆಲೆಕ್ಟ್ ಮಾಡಿಕೊಂಡು ಈ ರೀತಿಯಾಗಿ ಡ್ರ್ಯಾಗ್ ಡ್ರಾಪ್ ಮಾಡಿದ್ರೆ ಇದು ಒಂದು ಬಂತು. ಇದೇ ರೀತಿಯಾಗಿ ನಮಗೆ ನಾಲ್ಕು ಬೇಕಲ್ವ, ಮತ್ತೆ ನಾನು ಇಲ್ಲಿ ಹೋಗ್ಬಿಟ್ಟು ಅದನ್ನು ಸೆಲೆಕ್ಟ್ ಮಾಡಿ ಈ ರೀತಿಯಾಗಿ ತಗೋತಾ ಹೋಗ್ತೀನಿ. ಸೊ ಈ ರೀತಿ ಬಂದಾಗ ಇದರಲ್ಲಿ ಹೆಸರು ಬರೀಬೇಕು ಅಂದರೆ ಅದ್ರ ಮೇಲೆ ಇಟ್ಬಿಟ್ಟು ಡಬಲ್ ಕ್ಲಿಕ್ ಮಾಡಿದಾಗ ಅದು ಒಳಗಡೆ ಹೋಗುತ್ತೆ. ಇವಾಗ ಸಂಗಮ ಅಂತ ಇದಕ್ಕೆ ಕೊಟ್ಟೆ ಹೆಸರು. ನೆಕ್ಸ್ಟ್ ಬಂದುಬಿಟ್ಟು ಸಲ್ವಾ ಅಂತ ಇದೆ, S A A L V A. ಅದೇ ರೀತಿಯಾಗಿ ಮೂರನೇದು ಬಂದುಬಿಟ್ಟು ತುಳುವ ಅಂತ ಇದೆ. ನಾಲ್ಕನೇದನ್ನ ನಾವು ರೀಸೈಜ್ ಮಾಡಬೇಕು ಅಂದರೆ ಇದನ್ನು ಈ ರೀತಿಯಾಗಿ ಡ್ರ್ಯಾಗ್ ಡ್ರಾಪ್ ಮಾಡಿದ್ರು ಅದು ರೀಸೈಜ್ ಆಗುತ್ತೆ. ಇದು ಬಂದುಬಿಟ್ಟು ಅರವೀಡು ಅಂತ ಇದೆ, ಅರವೀಡು. ಈ ರೀತಿಯಾಗಿ ನೀವು ಒಂದು ಡೈನೆಸ್ಟಿನ ತೋರಿಸ್ಬೋದು. ಮತ್ತು ನಾವು ಇದರಲ್ಲಿ ಬೇಕಾದರೆ ಕಲರ್ಸ್ನ ಚೇಂಜ್ ಮಾಡ್ಬೋದು. ಅದನ್ನು ಯಾವ ರೀತಿ ಮಾಡ್ತೀನಿ ಅಂತಂದರೆ, ಇವಾಗ ನಾವು ಹಿಂದಿನ ತರಗತಿಯಲ್ಲಿ ಫಾರ್ಮೆಟಿಂಗ್ ನೋಡಿದ್ವಲ್ಲ, ಅದೇ ರೀತಿಯಾಗಿ ಇಲ್ಲಿನೂ ಟೆಕ್ಸ್ಟ್ ಏನಿದೆಯಲ್ಲ, ಬರೆದಿರೋದೇನಿದೆಯಲ್ಲ, ಅಕ್ಷರಗಳನ್ನು ಸೆಲೆಕ್ಟ್ ಮಾಡಿ ಅದನ್ನು ನಾನಿಲ್ಲಿ ದಪ್ಪನೂ ಮಾಡ್ಬೋದು, ಸ್ಟೈಲ್ ಕೂಡ ಚೇಂಜ್ ಮಾಡ್ಬೋದು, ಅದನ್ನು ಅಕ್ಷರಗಳ ಸೈಜ್ ಕೂಡ ನಾನಿಲ್ಲಿ ಜಾಸ್ತಿ ಮಾಡ್ಬೋದು, ಮತ್ತು ಬೇಕಾದರೆ ಬೋಲ್ಡ್ ಕೂಡ ನಾನು ಮಾಡ್ಬೋದು, ಅದಕ್ಕೆ ಕಲರ್ ಕೂಡ ನಾನು ಚೇಂಜ್ನ ಮಾಡ್ಬೋದು. ಸೊ ಈ ರೀತಿಯಾಗಿ ನೀವು ಎಲ್ಲಾನು ಶೇಪ್ಸ್ಗಳಲ್ಲೂ ನೀವು ಬರೆದಿರೋ ಅಕ್ಷರಗಳಿಗೆ ನೀವು ಮಾಡ್ಬೋದು. ಮತ್ತು ನಾನು ಇದು ಶೇಪಿಗೆ ಅಕ್ಷರ, ಈ ಶೇಪಲ್ಲಿರೋ ಕಲರ್ನ ಚೇಂಜ್ ಮಾಡಬೇಕು ಅಥವಾ ಇದ್ರ ಬಾರ್ಡರ್ನ ಚೇಂಜ್ ಮಾಡಬೇಕು, ಫಾರ್ಮೆಟಿಂಗ್ ಮಾಡಬೇಕು ಅಂತಂದರೆ ಆ ಶೇಪ್ ಮೇಲೆ ಈ ರೀತಿ ಕ್ಲಿಕ್ ಮಾಡಿದಾಗ ಇಲ್ಲಿ ಆರು ಚುಕ್ಕಿಗಳು ಕಾಣಿಸ್ತಾ ಇದ್ದಾವಲ್ಲ, ಈ ರೀತಿಯಾಗಿ ಒಂದು ಪ್ಯಾರಾಗ್ರಾಫ್ ಓಪನ್ ಆಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಕಲರ್ ಅಂತ ಇದೆ. ಕಲರಲ್ಲಿ ಹೋಗಿ ನಾನು ಗ್ರೇಡಿಯಂಟ್ ಅಂತ ತೊಗೊಂಡ್ರೆ ನೋಡ್ಬೋದು, ಇಲ್ಲಿ ಡಬಲ್ ಕಲರ್ ಬಂದ್ಬಿಡ್ತು. ಇವಾಗ ಹ್ಯಾಚಿಂಗ್ ಅಂದರೆ ಲೈನ್ಸಲ್ಲಿ ಬರುತ್ತೆ. ಅದೇ ರೀತಿಯಾಗಿ ಬಿಟ್ ಮ್ಯಾಪ್ ಅಂದರೆ ಒಂಥರ ಕ್ಲೌಡ್ ಕ್ಲೌಡ್ ಥರ ಇದೆ. ಪ್ಯಾಟರ್ನ್ಸ್ ಅಂದರೆ ಇಲ್ಲಿ ಪ್ಯಾಟರ್ನ್ಸ್ಗಳ ಬಗ್ಗೆ ಬರುತ್ತೆ. ಸೊ ನಾನು ಕಲರ್ ಅಂತಲೇ ಇಟ್ಕೊಂಡು ಇಲ್ಲಿ ನೋಡ್ಬೋದು, ಕಲರ್ ಅಂತ ಕೆಳಗಡೆ ಒಂದು ಲೈನ್ ಕಾಣಿಸ್ತಾ ಇದೆ. ಇದರಲ್ಲಿ ಯಾವ ಕಲರ್ ಬೇಕು ಅದನ್ನು ನಾನು ಇವಾಗ ಸೆಲೆಕ್ಟ್ ಮಾಡಿ ಹಾಕ್ಬೋದು. ಈ ರೀತಿಯಾಗಿ ಆರೆಂಜ್ ಅಂತ ಸೆಲೆಕ್ಟ್ ಮಾಡಿದಾಗ ಇದು ಆರೆಂಜ್ ಕಲರ್ ಇಲ್ಲಿ ಅಪ್ಲೈ ಆಗುತ್ತೆ. ಅದೇ ರೀತಿಯಾಗಿ ಲೈನ್ನ ಚೇಂಜ್ ಮಾಡಬೇಕಂದ್ರೆ ಈ ಲೈನಲ್ಲಿ ಯಾವ ಲೈನ್ ಬೇಕು ಆ ಥರದ ಲೈನ್ನ ಸೆಲೆಕ್ಟ್ ಮಾಡಿಕೊಂಡು ಅದಕ್ಕೆ ವಿಡ್ತ್ ಎಷ್ಟು ದಪ್ಪ ಬೇಕು ಅದಂತ ಸೆಲೆಕ್ಟ್ ಮಾಡ್ಬೋದು ನಾವಿಲ್ಲಿ ಮಾಡಿ. ಲೈನ್ ಕಲರ್ನ ಕೂಡ ನಾವಿಲ್ಲಿ ಚೇಂಜ್ ಮಾಡ್ಬೋದು ಮಕ್ಕಳೇ.
ನೋಡ್ಬೋದು ನೀವೀಗ. ಇದನ್ನು ನಾನು ಇಲ್ಲಿ ಮೇಲೆ ವಿಜಯನಗರ ಡೈನಾಸ್ಟಿಗೆ ಮಾಡಿದೆ ಅಲ್ಲ, ಅದೇ ರೀತಿಯಾಗಿ ನೀವು ಕೆಳಗಡೆ ಇರುವ ಈ ಬಾಕ್ಸ್ಗಳಿಗೆ ಅಥವಾ ಈ ಶೇಪ್ಸ್ಗಳಿಗೆ ನೀವು ಅದನ್ನು ಅಪ್ಲೈ ಮಾಡಬೇಕು. ಧನ್ಯವಾದಗಳು.